ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ, ಸೊ ಆಗಿಲ್ಲ. ಎದ್ದಿದ್ದೆ 8:30 ಆಯಿತು. ನನ್ನ ಮಗಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಮಾರ್ನಿಂಗೇ ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿ, ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋದರು. ಸೊ ನನ್ನ ಮಗಳಿಗೆ ತಿನ್ನಿಸಿ ಟಿಫನ್ ಮಾಡಿಸಿ ಕಳ್ಸೋಷ್ಟರಲ್ಲಿ ನನಗೆ 10 ಓ ಕ್ಲಾಕ್ ಆಗಿಬಿಡ್ತು. ಸೊ ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಹೊಸದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟಾಗಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋ ಐಡಿಯಾ ಇಲ್ಲ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತಾ ಇರಿ. ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರೋ, ಸೊ ಅಂಥವ್ರು, ನನ್ನ ಆಲ್ಮೋಸ್ಟು ನನ್ನ ಇದರಲ್ಲಿರೋರೆಲ್ಲ ಹೊಸಬ್ರೇ. ಯಾಕಂದರೆ ನಾನು ಯೂಟ್ಯೂಬ್ಗೆ ಹೊಸದಾಗಿ ಬಂದಿರೋದ್ರಿಂದ. ಸೊ ಇಲ್ಲಿಗೆ ನಾನು ಹೊಸಬ್ಳಾಗಿದ್ದೀನಿ ಹೊರತು ನೀವು ಯಾರೂ ಅಲ್ಲ. ಸೊ ನೀವು ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಏನಾದರೂ ತಪ್ಪಿದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ದೇವ್ರ ದೀಪ ಹಚ್ಚಬೇಕು, ಮತ್ತು ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಮತ್ತು ಬಟ್ಟೆ ವಾಷಿಂಗ್ ಹಾಕಬೇಕು. ಆಲ್ರೆಡಿ ತುಂಬ ಟೈಮ್ ಆಗೋಗ್ಬಿಟ್ಟಿದೆ. ಬಾಬಾ ಅವ್ರಿಗೆ ಭಜನೆ ಸ್ಟಾರ್ಟ್ ಮಾಡಬೇಕು. 1:30ಗೆ ಭಜನೆ ಸ್ಟಾರ್ಟ್ ಆಗುತ್ತೆ ಆಶ್ರಮದಲ್ಲಿ. ಸೊ ನಾನು ಮನೆಯಲ್ಲಿ ನಾನು 1:30ಗೆ ಮಾಡ್ಕೊತೀನಿ. ಸೊ ಟೈಮ್ ಆಗೋಗಿರೋದ್ರಿಂದ ನಾನು ಸಿಂಪಲ್ಲಾಗಿ ನಾನು ಅಂಥ ಮೇಕಪ್ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ನಾನು ಜಸ್ಟ್ CC ಸಿರಮ್ಮು ಮತ್ತು ಸನ್ಬ್ಯಾನ್ ಕ್ರೀಮು, ಅದು ಬಿಟ್ಟರೆ ಅಂಡರ್ I gel, ಅದು ಬಿಟ್ಟರೆ ಹೇರ್ ಸಿರಮ್ಮು, ಸ್ಟಿಕ್ಕರು, ಲಿಪ್ಸ್ಟಿಕ್ಕು ಇಷ್ಟೇ ನಾನು ಅಪ್ಲೈ ಮಾಡೋದು. ಸೊ ಜಾಸ್ತಿ ಏನೂ ಅಪ್ಲೈ ಮಾಡ್ಕೊಳ್ಳಲ್ಲ. ಫೌಂಡೇಶನ್ನು, ಪೌಡರು ಅದು ಯಾವುದೂ ಅಪ್ಲೈ ಮಾಡಲ್ಲ. ಸೊ ದೇವಸ್ಥಾನ ಹೋಗಬೇಕಾಗಿದೆ. ಸೊ ಹೊನ್ನವ ಮಂತ್ರಾಲಯ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಾನು ಅದನ್ನು ಇನ್ನೊಂದು ವ್ಲಾಗ್ ಮಾಡಿ ಹಾಕಿರ್ತೀನಿ. ಸೊ ಇವಾಗ ನಾನು ದೇವ್ರ ಮನೆಗೆ ಹೋಗಬೇಕು ಪೂಜೆ ಮಾಡೋಕ್ಕೆ. ಸೊ ಬನ್ನಿ.
ತನ್ನ ಭಕ್ತರ ಭಾರವೆಲ್ಲವೂ ತನ್ನದೆನ್ನುತ್ತಿರುವ, ತನ್ನ ಭಕ್ತರ ಭಾರವೆಲ್ಲವೂ ತನ್ನದೆನ್ನುತ್ತಿರುವ. ಶ್ರದ್ಧಾ ಭಕ್ತಿ ಸಾಕು ಎನಗೆ ಭಕ್ತರಿಂದ ಎನ್ನುವ, ಶ್ರದ್ಧಾ ಭಕ್ತಿ ಸಾಕು ಎನಗೆ ಭಕ್ತರಿಂದ ಎನ್ನುವ. ರಾಯಾಪುರದ ದ್ವಾರದ ಬಳಿಯೇ ಬಾಬಾ ಕುಳಿತಿರುವ, ರಾಯಾಪುರದ ದ್ವಾರದ ಬಳಿಯೇ ಬಾಬಾ ಕುಳಿತಿರುವ. ದಾರಿ ತೋರುವನು ಎಲ್ಲರಿಗೂ ಶ್ರೀ ದತ್ತನೆ ಎನ್ನುತ್ತಿರುವ, ದಾರಿ ತೋರುವುದು ಎಲ್ಲರಿಗೂ ಶ್ರೀ ಸದಾನಂದ. ಮೋಕ್ಷಕ್ಕೆ ದಾರಿ ಬೀಜ ಮಂತ್ರವು ಎಂದು ಸಾರುತ್ತಿರುವ, ಮೋಕ್ಷಕ್ಕೆ ದಾರಿ ಬೀಜ ಮಂತ್ರವು ಎಂದು ಸಾರುತ್ತಿರುವ ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. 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 ಓಂ ಶ್ರೀ ಅವಧೂತ ನಿರಂಜನ ಶ್ರೀ ಗುರುದೇವ ದತ್ತ ಶ್ರೀ ಸದ್ಗುರು ಸದಾನಂದ ಮಹಾರಾಜ್ ಕಿ ಜೈ. ದತ್ತ ದಿಗಂಬರ ಮಹಾರಾಜ್ ಕಿ ಜೈ. ಸಾಧು ಸಂತನ ಕಿ ಜೈ. ಏಳಿ ಏಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು, ಸದಾನಂದನ ನೋಡಲೆಂದು ಪುಣ್ಯ ಒದಗಿ ಬಂದಿತು. ಏಳಿ ಏಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು. ಹಿಮದಗಿರಿಯ ಶಿಖರದಲ್ಲಿ ಕೋಟಿ ಜಪವ ಮಾಡಿದರು, ಹಿಮದಗಿರಿ ಶಿಖರದಲ್ಲಿ ಕೋಟಿ ಜಪವ ಮಾಡಿದರು, ಸಿಗಲಾರನು ಇಂಥ ಗುರುವರ್ಯನು, ಸಿಗಲಾರನು ಇಂಥ ಗುರುವರ್ಯನು. ಯಾವ ಜನ್ಮದ ಪುಣ್ಯದ ಫಲವೇನೋ, ಯಾವ ಜನ್ಮದ ಪುಣ್ಯದ ಫಲವೇನೋ, ಸುಲಭದಲ್ಲಿ ದರ್ಶನವ ಕೊಡುವನೆಂದು ನೋಡಿರಿ, ಸುಲಭದಲ್ಲಿ ದರ್ಶನವ ಕೊಡುವನೆಂದು ನೋಡಿರಿ. ಏಳಿ ಏಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು. ಭಕ್ತರ ಭಕ್ತಿಗೆ ಒಲಿದು ಬರುವ ನಮ್ಮ ಭಕ್ತರೆಡೆಗೆ, ಭಕ್ತರ ಭಕ್ತಿಗೆ ಒಲಿದು ಬರುವ ನಮ್ಮ ಭಕ್ತರೆಡೆ, ಒಳಗಿನ ಕಣ್ಣಿನಿಂದ ಒಮ್ಮೆ ಇವನ ನೋಡಿರಿ, ಒಳಗಿನ ಕಣ್ಣಿನಿಂದ ಇವನ ನೋಡಿರಿ. ಕರುಣೆಯ ತಕಡಿಯಲ್ಲಿ ನಮ್ಮನ್ನೆಲ್ಲ ತೂಗುವನು, ಕರುಣೆಯ ತಕಡಿಯಲ್ಲಿ ನಮ್ಮನ್ನೆಲ್ಲ ತೂಗುವನು, ಭಕ್ತಿಯ ತೂಕ ಹೆಚ್ಚಾದರೆ ನಮ್ಮನ್ನೆಲ್ಲ ಕಾಯುವನು, ಭಕ್ತಿಯ ತೂಕ ಹೆಚ್ಚಾದರೆ ನಮ್ಮನ್ನೆಲ್ಲ ಕಾಯುವನು. ಏಳಿ ಏಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು. ಭಕ್ತರೇ ಇವನ ಆಸ್ತಿ, ಭಕ್ತರೇ ಇವನ ಬಂಧು, ಭಕ್ತರೇ ಇವನ ಆಸ್ತಿ, ಭಕ್ತರೇ ಇವನ ಬಂಧು, ಭಕ್ತರ ಮನೆಯ ಬಾಗಿಲ ಕಾಯುವ ಭಾರ ಇವನದು, ಭಕ್ತರ ಮನೆಯ ಬಾಗಿಲ ಕಾಯುವ ಭಾರ ಇವನದು, ಭಕ್ತರ ಮನೆಗಳಲ್ಲಿ ಯಾರಿನಂತೆ ನುಡಿವ ನಮ್ಮ, ಭಕ್ತರ ಮನೆಗಳಲ್ಲಿ ಯಾರಿನಂತೆ ನುಡಿವ ನಮ್ಮ, ಇಂಥ ಕರುಣ ಮೂರ್ತಿ ಗುರು ಎಲ್ಲಿ ಸಿಗುವ ನಮ್ಮ, ಇಂಥ ಕರುಣ ಮೂರ್ತಿ ಗುರು ಎಲ್ಲಿ ಸಿಗುವ ನಮ್ಮ. ಹೇಳಿ ಹೇಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು, ಸದಾನಂದನ ನೋಡಲೆಂದು ಪುಣ್ಯ ಒದಗಿ ಬಂದಿತು, ಸದಾನಂದನ ನೋಡಲೆಂದು ಪುಣ್ಯ ಒದಗಿ ಬಂದಿತು. ಹೇಳಿ ಹೇಳಿ ಬಾಂಧವರೇ ಪುಣ್ಯಮೂರ್ತಿ ನೋಡಲು.
ಹಾಯ್ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಸೊ 2:30 ಆಗಿದೆ ಟೈಮು. ನಾನು ಇವಾಗ ಒಂದು ಸ್ವಲ್ಪ ಟಿಫನ್ ಬಂದಿಲ್ಲ, ಸೊ ಇವಾಗ ಏನಾದರೂ ಒಂದು ಸ್ವಲ್ಪ ತಿನ್ಕೊಂಡು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಅದು ದೇವಸ್ಥಾನ ಬಂದು ಇಲ್ಲಿ ಹೊಸನಟ್ಟಿನಲ್ಲೇ ಇರೋದು, ಹೊನ್ನವ ಮಂತ್ರಾಲಯ ಅಂತ. ನನ್ನ ಮಗಳನ್ನ ಪಿಕಪ್ ಮಾಡೋಕೆ ಹೋಗ್ತೀನಲ್ಲ, ಅದೇ ರೋಡಲ್ಲೇ ಇರೋದು. ಸೊ ಹಂಗಾಗಿ ನಾನು ಸ್ಕೂಲ್ಗೆ ಪಿಕಪ್ ಮಾಡೋಕೆ ಹೋಗೋ ಟೈಮಲ್ಲಿ ನಾನು ಅಲ್ಲಿಂದ ಪಾಪು ಕರ್ಕೊಂಡು ಹಂಗೆ ಡೈರೆಕ್ಟ್ ದೇವಸ್ಥಾನ ಹೋಗ್ತೀನಿ. ದೇವಸ್ಥಾನ ಹೋದಾಗ ನಾನು ಅಲ್ಲಿದು ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಇವಾಗ ಒಂದು ಸ್ವಲ್ಪ ಹೊಟ್ಟೆ ಹಸಿತೈತೆ, ಏನಾದರೂ ಸ್ವಲ್ಪ ತಿನ್ಕೊತೀನಿ. ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಲ್ಲ, ಅದೇ ಇದೆ, ಅದನ್ನೇ ತಿನ್ಕೊತೀನಿ. ಈಗ ನಾನು ಮಗುನ ಪಿಕಪ್ ಮಾಡಿಕೊಂಡು ನಾನು ಅಲ್ಲಿಂದ ಟೆಂಪಲ್ ಹೋಗಬೇಕಾಗಿದೆ. ಇದು ಟೆಂಪಲ್ ಹೋಗೋ ರೋಡು. ಇದೇ ರೋಡಲ್ಲಿ ನನ್ನ ಮಗಳು ಅಂಗನವಾಡಿ ಇರೋದು. ಸೊ ಅವಳನ್ನ ಅಲ್ಲಿ ಪಿಕಪ್ ಮಾಡಿಕೊಂಡು ನಾನು ಡೈರೆಕ್ಟ್ ಟೆಂಪಲ್ ಹೋಗ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಟೆಂಪಲ್ ಬಂದಿದ್ದೀವಿ. ಸೊ ನಮ್ಮನೆಯಿಂದ ಒಂದು 2 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಸೊ ಮುಂಚೆ ಎಲ್ಲ ಈ ಥರ ಅಂಗಡಿಗಳಿರಲಿಲ್ಲ. ಸೊ ಇವಾಗ ಸ್ವಲ್ಪ ಅಂಗಡಿಗಳಾಗ್ತಾ ಇದ್ದಾವೆ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನ ತುಂಬ ಕ್ಲೌಡ್ ಇದೆ. ದೇವಸ್ಥಾನದಲ್ಲಿ ತುಂಬ ಪೂಜೆಗಳು ಇಟ್ಕೊಂಡಿರ್ತಾರೆ ಇವತ್ತು. ಮತ್ತು ದೇವಸ್ಥಾನದಲ್ಲಿ ದೀಪದ ಆರತಿ ಮಾಡೋದಕ್ಕೆ ಅಂತಲೇ ತುಂಬ ಜನ ರಶ್ ಇರುತ್ತೆ. ಮತ್ತು ತೆಂಗಿನಕಾಯಿ ಸಂಕಲ್ಪ ಅಂತ ಮಾಡ್ತಾರೆ. ಸೊ ಅದು ತೆಂಗಿನಕಾಯಿ ಸೇವೆ ಮಾಡಬೇಕು ಅಂತ ಅಂದರೆ ನಾವು ದೇವಸ್ಥಾನದಲ್ಲಿ ಗುರುಗಳನ್ನ ಕೇಳಿನೇ ನಾವು ಸಂಕಲ್ಪ ಮಾಡಬೇಕಾಗತ್ತೆ.
ನೀವು ನೋಡ್ತಾ ಇರ್ಬೋದು ಸುತ್ತಲೂ ಎಷ್ಟು ತೆಂಗಿನಕಾಯಿಗಳಿದ್ದಾವೆ ಅಂತ ಅಂದರೆ, ಅದ್ರ ಮೇಲೆ ಅವ್ರ ಹೆಸರು ಮತ್ತು ಫೋನ್ ನಂಬರು, ಡೇಟು ಎಲ್ಲನೂ ಮೆನ್ಷನ್ ಆಗಿರುತ್ತೆ. ಸೊ ಅವರು ಕೆಲಸ ಆದಮೇಲೆ ಅದನ್ನು ಬಿಚ್ತಾರೆ ಅನಿಸುತ್ತೆ. ಸೊ ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಏನಾದರೂ ಬೇಕಿದ್ದರೆ ನೀವು ಟೆಂಪಲ್ನಲ್ಲಿ ವಿಸಿಟ್ ಮಾಡಿ ಕೇಳಿ ತಿಳ್ಕೊಬೋದು. ನಿಮ್ಗೆ ಯಾರಿಗಾದ್ರೂ ಈ ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವತ್ತು ಬಂದರೂ ಸಹ ಪ್ರಸಾದ ಇದ್ದೇ ಇರುತ್ತೆ. ಪ್ರಸಾದನ ಭಕ್ತಾದಿಗಳು ಅವ್ರ ಕೈಯಾರೆ ಅವರೇ ಹಾಕ್ಕೊಂಡು ಸೇವಿಸಿ ಮತ್ತೆ ಅದು ತಟ್ಟೆಯನ್ನು ತೊಳೆದು ಅಲ್ಲೇ ಇಟ್ಟು ಬರಬೇಕಾಗತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಎಲ್ರಿಗೂ ಪ್ರಸಾದ ಇರುತ್ತೆ. ಸೊ ನಾವಿವಾಗ ಎಲ್ಲ ಮುಗಿಸ್ಕೊಂಡಿದ್ದೀವಿ, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನೀವು. ನನ್ನ ಮಗಳು ಸ್ವೀಟ್ ಕಾರ್ನ್ ಕೇಳಿದ್ಲು ಅಂತ ಹೇಳಿ ನಾನು ತೊಗೊಂಡು ಬಂದು ಸ್ವಲ್ಪ ಮುಂದೆಗಡೆ ನಿಲ್ಲಿಸಿ ನಾನು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ತುಂಬ ತುಂಬ thanks. And ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. So bye bye.